ಹುಟ್ಟಿದ ಊರಿಗೆ ಮಾತರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಾಗ ಮಾಡಕ್ಕೆ ಸಂಸಾರ. ಬಸ್ಟಾಂಡಿನ ಗಿಂಡಿ ಚೂಡಿ ಉಟ್ಟ ಕೊಂಡಿ ತಳ್ಳಿಕೇರಿ ಹುಡುಗರಿಗೆಲ್ಲ ತೋರಿಸಿದಿಗೆ. ಸ್ವಲ್ಪ ಚೋಡಿ ಸರ್ಸ, ಸ್ವಲ್ಪ ಚೋಡಿ ಸರ್ಸ, ಸ್ವಲ್ಪ ಚೋಡಿ ಸರ್ಸ ನೋಡತೀನ ಒಳಗಿನ ಗಿಂಡಿ. ಹುಡುಗಿ ಚೋಡಿ ಸರ್ಸ ನೋಡತೀನ ಒಳಗಿನ ಗಿಂಡಿ. ನಿಂದರೊಳಗ ಅವಂದ ಪಾಡ ಪಾಡ ನಿಂದರೊಳಗ ನಿಂದ, ನಿಂದರೊಳಗ ಅವಂದ ಪಾಡ ಅವಂದ್ರೊಳಗ ನಿಂದ. ನಿನ್ನ ಮನಸ್ಸಿನಾಗ ನಾನ, ನಿನ್ನ ಮನಸ್ಸಿನಾಗ ನಾನ, ಕನಸಿನಾಗ ನೀನ ನೀನ. ಒಡೆದಾದ ಹುಡುಗಿ ಕಣ್ಣ ನಾಜೂಕು ನಡಿಗೆ ಹೆಣ್ಣ, ಒಡೆದಾದ ಹುಡುಗಿ ಕಣ್ಣ ನಾಜೂಕು ನಡಿಗೆ ಹೆಣ್ಣ.
ಗಡ್ಬಡ್ಸ ನನ್ನ ನೀರಿಗೆ ಹೊಂಟ್ರ, ಗಡ್ಬಡ್ಸ ನಾನು ನೀರಿಗೆ ಹೊಂಟ್ರ, ನೋಡ್ತಾನ ನಾಟಕ ಮಾವ ನನ್ನ, ನೋಡ್ತಾನ ನಾಟಕ ಮಾವ, ನೋಡ್ತಾನ ನಾಟಕ ಮಾವ ನನ್ನ, ನೋಡ್ತಾನ ನಾಟಕ ಮಾವ. ಕಾಮವ जायला उशीर जायला, कामावर जायला उशीर जायला, बदकाई रिक्षावाला हे वाट मध्ये बदकाई रिक्षावाला, बदकाई रिक्षावाला हे वाट मध्ये बदकाई रिक्षावाला.
ಹುಡುಗಿ ನಿನ್ನ ಗ್ಯಾರೇಜ್ದೊಳಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೆಂಗೆಂಗೋ ವರ್ತಕ ಮನದಾಗ. ಹೋಗೋ ನಡಿ ಶಕ್ತಿನ ಪಡೆದಾಗ, ಹೋಗೋ ನಡಿ ಶಕ್ತಿನ ಪಡೆದಾಗ.
ಮಾವ ನನ್ನ ಗ್ಯಾರೇಜಿನ್ಯಾಗ ಬಿಡಬೇಡ ಗಾಡಿ ಒಳಗ, ಮಾವ ನನ್ನ ಗ್ಯಾರೇಜಿನ್ಯಾಗ ಬಿಡಬೇಡ ಗಾಡಿ ಒಳಗ, ಹೆಂಗಂಗರ ಆಗತೈತಿ ಮನದಾಗ. ಮಮ್ಮ
ಹೇಳ ಹುಡುಗಿ.
ಬರ್ತೀನ?
ನಡಿ ಸದ ವಾಂಡ್ ಬಿಡೋನು ಹೊಡ್ಕೊಂತ.
ಅವ್ ನನ್ಕಿನ ಫಾಸ್ಟ್ ಅದ, ನಾವ್ ಹೋಗೋಣ ನಡಿ ಅನ್ನಕತ್ತಾನ. ಹೋಗೋಣ ನಡಿ ಬಿಗ್ಜಲಿ ಕಂಟ್ಯಾಗ, ಹೋಗೋಣ ನಡಿ ಸಾಲಿ ಸಂಧ್ಯಾಗ.
ಮ್ಯಾಲಿನ ಮ್ಯಾಲ ಕೆಳಗಿನ ಕೆಳಗ, ಮ್ಯಾಲಿನ ಮ್ಯಾಲ ಕೆಳಗಿನ ಕೆಳಗ, ನಡುವಿನ ಜಾಗ ಏನೋ ಸಿಕ್ಕಿಲ್ಲ. ಏ ಹುಡುಗಿ,
ಹೇಳ ಹುಡುಗ.
ಎಲ್ಲಿ ನೋಡಿದ್ರಲ್ಲಿ ಹುಡುಗಿ ಫುಲ್ಲ ಔಸ ಫುಲ್ಲ, ಎಲ್ಲಿ ನೋಡಿದ್ರಲ್ಲಿ ಹುಡುಗಿ ಔಸ ಫುಲ್ಲ ಫುಲ್ಲ.
ಹಾಕೊಂಡು ಲಂಗ ದೌಣಿ ಅದು ಒಂಟರ ನಿಮ್ಮ ಅಣ್ಣೆ, ಕೈ ಮಾಡಿ ಕರೆದಿದ ಗಿಡ್ಡ ಗಿನಿ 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 ಗಿನಿ. ಹಾಕೊಂಡು ಲಂಗ ದವಣಿ ಅದು ಅಂಟರ ನಿಮ್ಮ ಓಣಿ, ಕೈ ಮಾಡಿ ಕರಿತಿದ ಗಿಡ್ಡ ಗಿಣಿ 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 ಗಿಣಿ.
ಕರೆದಾಗ ಬರತೀದಲ್ಲ ಬಸವಣ್ಣನ ಗುಡಿಯ ಮುಂದ, ಯಾರಂಜಿಕೆ ನಿನಗ ಇಲ್ಲ, ನಿನ್ನಷ್ಟು ಧೈರ್ಯ ನನಗೂ ಇಲ್ಲ. ನಿನ್ನ ಪ್ರೀತಗ ಆಗಿದೆ ಹಾಳ, ನಿನ್ನ ಚಿಂತೆಗ ತಂದಿಲ್ಲ ಕೂಳ. ನಿನ್ನ ಪ್ರೀತಗ ಆಗಿದೆ ಹಾಳ, ನಿನ್ನ ಚಿಂತೆಗ ತಂದಿಲ್ಲ ಕೂಳ. ಬಿಟ್ಟಾದೆ ಗೆಳತಿ ನನ್ನ ಬೆರಳ, ನೀ ಹೋಗ ಆಗೀನಿ ನಾನು ಈಗ ಹುಚ್ಚಮಳ್ಳ. ಲವ್ವಾತೋ ಲಪಡಾತೋ ಮೊನ್ನೆ ಆಕಿ ಮದುವ್ಯಾತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅನ್ನತಿತ್ತು.
ಕಣ್ಣಲ್ಲಿ ಕಣ್ಣಲ್ಲಿ ಕರಿತ ನಮ್ಮವ್ವ, ಮುಡಿಯಲ್ಲಿ ಮುಡಿಸ್ಯಾನ ಮಲ್ಲಿಗೆ ಹೂವ. ಕಣ್ಣಲ್ಲಿ ಕರಿತ ನಮ್ಮವ್ವ, ಮುಡಿಯಲ್ಲಿ ಮುಡಿಸ್ಯಾನ ಮಲ್ಲಿಗೆ ಹೂವ. ಮುಡಿಯಲ್ಲಿ ಮಲ್ಲಿಗೆಯ ಮುಡಿಸ್ಯಾನಲ್ಲ, ನನ್ನ ಮನಸ್ಸನ್ನೇ ಕದ್ದಾನಲ್ಲ, ನನ್ನ ಹೃದಯನ ಗೆದ್ದಾನಲ್ಲ. ಕಣ್ಣಲ್ಲಿ ಕರಿತ ನಮ್ಮವ್ವ, ಮುಡಿಯಲ್ಲಿ ಮುಡಿಸ್ಯಾನ ಮಲ್ಲಿಗೆ ಹೂವ.
ಮುರಿತ ಅಯ್ಯಪ್ಪ, ನನ್ನ ಮೊಣಕಲ ಮುರಿತ.
ಅಯ್ಯಯ್ಯೋ ಹರಿತ್ರೋ ಯಪ್ಪ, ನನ್ನ ಪರ್ಕರನ್ನ ಹರಿತು. ಏ ಯಾವ್ಲೇ ನಿನ್ನ ಕಬ್ರಿಗೇಡಿ ಪಿಕನಾಸಿ, ಹಳೆ ಪಿಕನಾಸಿ, ಕಣ್ಣಿಗಿನ್ನ ಕಾಣಿಸ್ತಾವಿಲ್ಲಿ? ಕಣ್ಣಗೇನು ಎಮ್ಮೆ ಮಕ್ಕೊಂಡವನ ಯಾಕಲೆ ನಿನ್ನ ಕಾಕಿ ಚಂಡ ಹರದ ಜೋಳ್ಗೆ ಹಾಕ್ಲನ ಮತ್ತ ಒಂದ್ ಗೆಡ್ಡೆ ತಿರುವಣ ಕೊಡ್ಲೇನ? ನಿಂದ್ ಕಣ್ಣ ಬರಕತ್ತೇನ್ಲಿ ಬೇಬರ್ಸ ಎಳೆ ಬೇಬರ್ಸಿ.
ಅಲ್ಲಲ್ಲಿ ಬಲಶಂಕ್ರಿ, ನೀನಾಲಿ ಕೊಡ್ತೇನೆ ಅಂತ ಇಷ್ಟು ಜುಲುಮಿಲೆ ಮಾಡ್ತೀನಿ ಅಂದ್ರ ಇಸ್ಕೊಳಾಕ ನಮ್ಮಪ್ಪನ ಮನೆ ಗಂಟೆ ಹೋಗುತ್ತಾ ಅಂತೀನಿ. ಅಲ್ಲ, ಹುಡುಗಿಯಾರ ಗುಂಗ್ ಹಿಡಿದು ಪ್ರೇಮದ ಗುಂಗ್ನ್ಯಾಗ ಹೊಂಟಿದ್ನ್ಯಾ, ಅಷ್ಟ್ರೊಳಗ ಈ ತಳಿಕೆರಿನ ಮೂರು ದುರ್ಗಮ್ಮನ ಕ್ವಾಣ ಬಂದಂಗ ಬಂದ ತಗಲ್ಲಂತ ಆಗಲ್ಲ. ನಂದ್ ಏನೇನೋ ಹೊಲತಿರೋಪಾನ ಹೆಂಗ್ ಬೆಂಡ್ ಆಗೈತಿ ಅಂತ ನಿನಗ್ ಗೊತ್ತೈತನ?
ಯಾಕಲೆ ಪಿಂಜರ ಹಳ್ಳಿ ಪಿಂಜರ ಹಂಗ ನಿಶಿ ಏರ್ ಏರ್ತ್ಲ ಹಂಗ ಮೈಮೆಲ್ಲ ಬರಕತ್ತಿಯಲ್ಲ. ನಿಂದ ಪಾನ ಹಿಡ್ಕೊಂಡ್ ಏನ ಮಾಡ್ತಿಲ್ಲಿ ಜೊಕಮಾರ ಹಳೆ ಜೊಕಮಾರ?
ಅಂತೂ ಚೆನ್ನಾಗಿ ಬೇದ್ ಹೊಳ್ಕೊಂಡೆ. ಇನ್ನ ಹೊಸ ಜೋಕ್ಮಾರಿ ನನ್ನಿಲ್ಲ.
ಅದಕ್ಕ ಅಂತಾರ ಈ ಮೂರು ಬಿಟ್ಟವ್ರ ಊರಿಗೆ ದೊಡ್ಡವ್ರ ಅಂತಂದ ಆ ಜಾತಿಗೆ ಸೇರ್ದಾವ ಇವ.
ಯಾಕಲೇ ಬಲಶಂಕ್ರಿ ಹೆಂಗಾರ ಮಾತಾಡ್ತೀಯಲ್ಲ?
ಮತ್ತೇನ್ ನಿಮ್ಗ ಲೇ ಜೊಕಮರ್ರ ಹಳೆ ಜೊಕಮರ್ರೆ ಅಂದ್ರ ಬಾಳ ಚಂದ ಬೈದಂಗ ಆಗತ್ತಲ್ಲ ನಿಮಗ.
ಬೇಯ್ದ್ರೊಳಗ ಸ್ವಲ್ಪ ಸುಧಾರಿಸಿ ಬೇದಲ್ಲ, ಅದಕ್ಕಂದ್ಯ.
ಇನ್ನ ನಿಂದ್ರ ಒಳಗಿಟ್ಟ ಚಲೋ ಮಾಡ್ಲೇನ?
ಏ ಏನದು ನಂತ್ರಾಗಿಟ್ಟು ನೀನು ಚಲೋ ಮಾಡುದು?
ನಳ ಅಲ್ಲಿ ಬಲಶಂಕರಿ ನಳ.
ಏ ಅದೆಲ್ಲ ಹೋಗ್ಲಿ ಬಿಡ. ನಿನ್ನ ಹೆಸರೇನ?
ನನ್ನ ಹೆಸರ ನಮ್ಮ ಮಾವಿಟ್ಟದ ಕರೆ ಹೇಳ, ಏನ ನಮ್ಮ ಅಮ್ಮಾರ್ ಇಟ್ಟಿದ್ದ ಹೇಳ.
ನಿಂದ ನಿಂದ ಹೆಂಗ ಗಾ ಹೋಗತ್ತ ಹಂಗ ಪೂಚ ನಿಂದ.
ನನಗ ಹಂಗ ಪೂಚ್ಲ್ಯಾ?
ಹಾ ಹಂಗ ಪೂಚ.
ನನ್ನ ಹೆಸರ ಬಲಶಂಕ್ರಿ, ನನ್ನ ಹೆಸರ ಮೇನು ಬಸ್ತಿ ಅಂತ. ಮತ್ತ ಅಂದಂಗ ನಿನ್ನ ಹೆಸರು?
ನಂದ ಹೇಳ.
ಬ್ಯಾಡ ಬ್ಯಾಡ, ನೋಡಾಕತ್ತಾರ ನೋಡಲ್ಲಿ ಉಷ್ಟ್ರು ನೋಡಾಕತ್ತಾರ.
ನಾ ಅಷ್ಟು
ಇವತ್ತಿಂದಾನ ಇವತ್ತಿಂದಾನ.
ಏನ ತಿನ್ನಾನ?
ಸೀರಾ ಉಪ್ಪಿಟ್ಟ
ಚಿಕನ್ ಮಟನ್ ತಿಂದಿಲ್ಲನ?
ಅದನ್ನ ಬಿಟ್ಟು ಕಾರ್ತಿಕ್ ಐತೈತಿ ಈಗ.
ಏ ಬಾಳ್ ಪಾಲಸ್ತಾನವ ಇವನ, ಬಾಳ್
ನಿನಗ ವಿಷಯ ಹೇಳಾಕ ಬಡಿಸಿ ನೀರ್ ಹಾಕಿ.
ಹೇಳ ಮತ್ತ.
ಇವತ್ತ ಏಳ ತಡ್ಕೊಳಕ್ ಆಗವಲ್ದಾಗೈತಿ.
ಏ ನಾಳೆಗ್ ಹೇಳ್ತೀನಿ ಅಂದೆ ನಾನು, ಈಗ ಹೇಳ್ತೀನಿ ತಡ್ಕೊ ಒಂದ್ ಸ್ವಲ್ಪ.
ಬ್ಯಾ ಪಟ್ನ ಹೇಳ ಮತ್ತ.
ಅಷ್ಟೆಲ್ಲ ಅರ್ಜೆಂಟ್ ಮಾಡ್ಕೋಬೇಡ ನೀನು, ನಾ ಹೇಳ್ತೀನಿ. ಹೇಳ ಮತ್ತ.
ಹೇಳ ಹೇಳ.
ನನ್ನ ಹೆಸರು ಐತಲ್ಲ ಬನಶಂಕರಿ ಅಂತಂದ. ಮತ್ತ ನೀವೇನ ಕೆಲ್ಸ ಮಾಡ್ತೀರಿ? ಕೈಯಾಗ ಪಾನ ಹಿಡ್ಕೊಂಡಿರಲ್ಲ.
ನಾನ್ರ್ಯಾ ನಿಮ್ಮಂತ ಹುಡುಗಿಯರ ಕೊಡಕ ಹಿಂಗ ನಾವ್ ತಿರುವುದ ನಳ ಚಲೋ ಮಾಡಿ ತುಂಬ್ಸದ ನಾನು ವಾಟರ್ ಮ್ಯಾನ್ ಕೆಲಸ.
ಸಾಕ ತಡಿಯೋ ರವಿ ಅಣ್ಣ. ಅಂದಂಗ ನಿಮ್ ಊರ್ ಯಾವ್ದ್ರಿ?
ನಮ್ಮೂರ್ಯಾ ಬಲಕ್ ಹೋದೆಪ್ಪ ಅಂದ್ರ ವಾರದನಾಗ ಬರ್ತೈತಿ, ಇನ್ ಎಡಕ್ ಹೋದೆಪ್ಪ ಅಂದ್ರ ಕೆಲವ್ರು ಬರ್ತೈತಿ. ಇವ್ನವ್ನು ಮುಂದ್ ಹೊಕ್ಕಿ ನೋಡು ಸುಡಗಾಡಿ ಮುಂದ, ಅದ ನಮ್ಮೂರು ತಡಿಕೇರಿ ಅಂತ.
ಹೌದನ್ರಿ? ಅಂದಂಗ ನೀವ್ ಐತಲ್ಲ ನಮ್ ಊರಿಗೆ ಬಂದಿದ್ದ ಬಾಳ ಚೊಲ್ಲ ಆತ ಬಿಡ್ರಿ ಅಣ್ಣರ.
ತು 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 ತು. ನೀ ಏನ್ ಬೇಕಾತನ, ನೀನ್ ಏನ್ ಬೇಕಾತನ ಅಣ್ಣ ಮಾತ್ರ ಅನ್ಬೇಡ.
ಹೇಳ ಮಾದೇಶ,
ಎಲ್ಲೆಲ್ಲೇ ಆಗಾಕತ್ತ ಏನನ.
ಏನಾಗಕತ್ತತಿ ಹೇಳು ಮಾದೇಶ.
ನಾವ್ ಹಂಗೆಲ್ಲ ಹೇಳ್ಬಾರ್ದು, ನೀವ್ ಹಂಗೆಲ್ಲ ಕೇಳ್ಬಾರ್ದು,
ಅಂತದೆಲ್ಲ ಹೇಳಾಕ ಹೋಗ್ಬಾರ್ದ ನೀವು.
ಹಂಗೆಲ್ಲ ಕೇಳ್ಬಾರ್ದು ನೀನು.
ಏ ಹಂಗೆಲ್ಲ ಕೇಳ್ತೀನಿ ನಾನ್, ನೀ ಹೇಳ್ಬೇಕು ಹೆಂಗಿರ್ತಂತ. ಸುಮ್ನಿರು ಅಣ್ಣ. ಅಂದಂಗ ಮತ್ತೆ ನಿನಗ ಅಣ್ಣ ಅನ್ಲಾರ್ದ ಮತ್ತೆ ನಿನಗ ಕಾಕ ಅಂತ ಕರಿಬೇಕೇನು ಮತ್ತೆ?
ಕಾಕ ಮಗನ ಅನ್ನು ಹಳ್ಳಿ ಕೂಗ್ರಿ, ಹಳ್ಳಿ ಕೂಗ್ರಿ ಕೊಡಬಾರ್ದ ಒಂದು ಕೊಟ್ರ ಮಕ ಅನ್ನೋದು ನಮ್ಮೂರ್ ಹನುಮಪ್ಪನ ಮಕ ಆದಾಗ ಆದಿತ್ತು.
ಅಂತೇನ್ ತಗೋ ಆಗಂಗ್ ಬಿಡೋದು.
ಮಿರಿಂದಾಂಗ ಮಿರಿಂದಾಂಗಾಣಿ.
ಮತ್ತೇನಂತ ಕರಿಬೇಕ್ರಿ ನಿಮಗ?
ನನಗ ನೀವು ಪ್ರೀತಿಲಿಂದ ರೀ ಮೇನ್ ಬಸ್ತಿ ಅಂತ ಕರೆದ್ರ ಅಷ್ಟ ಸಾಕ.
ರೀ ಮೀನ್ ಬಸ್ತಿಯವ್ರ, ರೀ ಮೀನ್ ಬಸ್ತಿಯವ್ರ.
ಆಹಾ. ಅಯ್ಯಯ್ಯೋ,
ಸಾಕಿಲ್ಲ ಈಗ.
ನಿಮ್ಮಂತವ್ರ ನಮಗ ಪ್ರೀತಿಲಿಂದ ರೀ ಮೇನ್ ಬಸ್ತಿ ಅಂತ ಕರೆದ್ರ ಕಾಲ್ ಕಾಲಕ ಮಳಿ ಬೆಳಿ ಕಾಲ್ ಕಾಲಕ ಹಾಕು. ಇಲ್ಲಾಕಂದ್ರ ನಮ್ಮೂರ್ ಹತ್ಯಾಕ ಬರಗಾಲ ಬಿದ್ದು ಕೂಳು ಕೂಳು ನೀರ್ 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 ಕೂಳು ಕೂಳು ಸತ್ತು ಮುಂದ ಕಾಣೋ ಸುಡ್ಗಾಡಿ ಸುಖ ಬಿಡಕ್ ಹೋಗ್ಬೇಕಾಗತ್ರಿ, ಸುಖ ಬಿಡಕ್ ಹೋಗ್ಬೇಕಾಗತ್ತ.
ಅದೆಲ್ಲ ಹೋಗ್ಲಿ ಬಿಡ್ರಿ. ನಮ್ ಮನ್ಯಾಗ ಐತಲ್ಲ ಮೂರ್ನಾಕ್ ದಿವ್ಸ ಆತ ನೀರ್ ಇಲ್ಲಾರ್ದ ನಮ್ಮ ಅಪ್ಪ ಹೊಗಳಕತ್ತಾನ ಒಳಗ್ ಕುಂತಲ್ಲಿ. ನಳ ಬಡ ಬಡ ಚಲೋ ಮಾಡ್ಬಿಡು ಬಾ.
ಹಂಗಂದ್ರ ನಿನ್ನ ಕೊಡ ಇಡು, ನನ್ನ ನಾಳ ಬಟನ್ ಹಾಕಿ ನಿನ್ನ ನಾಳಕ್ ಚಲೋ ಮಾಡ್ತೀನಿ, ತುಂಬಿ ಬಗಲಾಗಿ ಇಡ್ತೀನಿ.
ಯಾರಿಗೆ?
ಅವ್ರ ಹೇಳಕತ್ತಾರ ನೋಡಲ್ ಸಂಜನಾ ಅಂತಂದು.
ಇದು ಹೆಣ್ಣು.
ಆ ಮತ್ತ ಕೇಳಿಯನ ಅಂದಂಗ ನನ್ನ ಕೊಡಾಕ್ ತುಂಬ್ಸೋತ ಕೆಪಾಸಿಟಿ ಐತ ನಿನ್ನ ಕಡೆ?
ಅಲ್ಲಲ್ಲಿ ಬಲಶಂಕ್ರಿ, ಎಂತ ಪ್ರಶ್ನೆ ಕೇಳಿದಿ. ನಿನ್ನ ಕೂಡ ಅಷ್ಟ ಅಲ್ಲ, ಇಲ್ಲಿ ಪಕ್ಕ ಪಕ್ಕ ಇದ್ದವ್ರ ಕೊಡನು ತಗೊಂಬ, ಅವ್ರ ಕೊಡ ತುಂಬಿಸ್ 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 ನಿನ್ ತಲೆ ಮ್ಯಾಗ ಇಡ್ತೀನಿ.
ಹೌದೇನು ನನ್ನ ರಾಜ್ಯ ಕೊತ್ತಂಬರಿ ಬೀಜ ತುಂಬಿಸ್ತೀಯ?
ಹೌದಾ ನನ್ನ ರಾಣಿ ಅರಗಿನಿ?
ಹಂಗಾರ ಇದ ರೂಪ್ನಾಗ ಹೊಡಿ ಒಂಬತ್ತ.
ಒಂಬತ್ತ ಅಲ್ಲದ
ಚಿಪ್ಪಾರಳೆ ಚಿಪ್ಪಾರ್.
ನಿನ್ನ ಕೊಚ್ಚಾರಿ ಹಳೆ ಕೊಚ್ಚಾರಿ ನಾ ಹಂಗ ಅಂತೀನಿ.
ಹತ್ತೊಂಬತ್ತು.
ಅವಸೂರೊಳಗ ಕಡದರ ಕಡಲಿ ಕರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ. ಈ ಸಜ್ಜನ
ಹೇಳ ಹುಡುಗ.
ನಾ ತಿಳಿದ ಗುರಿಲ್ಲ, ಶೀಲ ಕಾಣನೆಲ್ಲ, ಯಾವ ನನ್ನ ಮಕ್ಕಳ ಹಂಜಿಕೆ ಇಲ್ಲ. ಅಂಸೂರೊಳಗ ಕಡದರ ಕಡಲಿ, ಅಂಸೂರೊಳಗ ಕಡದರ ಕಡಲಿ, ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದ ಹಗುರಿಲ್ಲ, ಸಿಲ ಅಕ್ಕಾಡನಲ್ಲ, ಎರ ಹಂಜಿಕೆ ನನಗಿಲ್ಲ, ಸಿಲ ಅಕ್ಕಾಡನಲ್ಲ, ಎರ ಹಂಜಿಕೆ ನನಗಿಲ್ಲ.
ಊರಿಗೂರ ಬೆನ್ನ ಹತ್ತಿರರ ತಿರುಗಿ ನೋಡಲಾಗಿ, ನನ್ನ ಮುಖ ಮನಸ ನೋಡಿ ಪ್ರೀತಿ ಮಾಡಿದಾಗಿ. ದೇವನಯನೆಲ್ಲ ಬಿಟ್ಟುಕೊಂಡು ಸಾಲಿಗೆ ದಿನ ಬಾಕಿ, ಹೈಸ್ಕೂಲ ಸೂಟಿ ಮ್ಯಾಲ ಗೆಳತಿ ಚಂದ ಚಾಲಾಗಿ. ಯಾರಿದ್ರ ಕಣ್ಣ ಬಿಟ್ಟ ನಮ್ಮ ಪ್ರೀತಿ ಮ್ಯಾಲ, ಅಗದ ನೊಂದಿ ನಮ್ಮ ಗೆಳತಿ ಬಾಳ ಹಂಬಲ. ನನ್ನ ಬಾಳು ಏಳು ಹನ್ನೊಂದು ಆಗದಿನಿ ಒಬ್ಬ ನಡುಗೂರಾಗ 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 ಗಡಗರ ಕಡಲಿ ಕರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದದ ಆಗುದಿಲ್ಲ, ಇದ ಅಂತಾಡನಲ್ಲ ಯರ ಅಂಜಿಕೆ ನನಗಿಲ್ಲ, ಇದ ಅಂತಾಡನಲ್ಲ ಯರ ಅಂಜಿಕೆ ನನಗಿಲ್ಲ. ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ, ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ. ನಿಜದಲ್ಲಿರುವ ಸುಳ್ಳಲ್ಲ, ಸುಳ್ಳುಗಳೆಲ್ಲವೂ ನಿಜವಲ್ಲ. ರಾಹುಲ್ಲ ರಾಹುಲ್ಲ ಕರಿಮಣಿ ಮಾಲೀಕ ರಾಹುಲ್ಲ, ರಾಹುಲ್ಲ ರಾಹುಲ್ಲ ಕರಿಮಣಿ ಮಾಲೀಕ ರಾಹುಲ್ಲ. ಅರವನು ಬಾಯಿ ಸೌಕ ಕೇಳಿದರ ಓಡಿ ಬರುವಾಕಿ, ಗಾಳಿ ಜೋರ ಒಡನ ಜಗಳಗಿ ಮಾತಾ ಬಿಡುವಾಕಿ. ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯಾಕಿ, ಅವ್ವ ಅಪ್ಪನ ಮರಿಯುವಂಗ ಪ್ರೀತಿ ಕೊಟ್ಟಾಕಿ. ನನ್ನ ನಿನ್ನ ಜಾತಿ ತಾರೆ ಸರಿಯ ಆದರ ಪ್ರೀತಿ ಒಳಗ ಇಬ್ಬರನ್ನು ಕುಡಿಸದ ಬೇದರ. ನಡುಗೂರಾಗ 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 ಕಡದರ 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 ನಡುಗೂರಾಗ ಕಡದರ ಕಡದರ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗರಲ್ಲ, ಜಾತ್ರೆ ಹಗರಲ್ಲ, ನಿಮ್ಮ ಪಾಡಲ್ಲ ನನಗಿಲ್ಲ.
ಮಾತಾಡ ಬಂದಿದೆ ಹಾರೆ ಬಾದಾದ ಪೋರಿ ಬಂದಿದೆ ಹಾರು ತಿರುಪಡಲಿ ಬಾರಿ ಹುಡುಗಿ ತಿರುಪಡಲಿ ಬಾರಿ. ನಿನ್ನ ನಾಲೆ ಮನಸ್ಸಾಗಿ ಬರ್ತೀನಿ ಹವ್ವಾರು, ನಿನ್ನ ನಾಲೆ ಮನಸ್ಸಾಗಿ ಬರ್ತೀನಿ ಹವ್ವಾರು, ಹುಚ್ಚುತ್ತ ಬಡಗಿ ಕೋರೆ. ಏ ಗಿಡ್ಡಿ
ಹೇಳ ಹುಡುಗ. ಎಲ್ಲಿ
ಕೇಳ.
ಇನ್ನೊಂದ್ಸರಿ ಗಜ್ಮ ಮಾಡೋದನ
ಅದು ಚುಟ ಚುಟ ಅನ್ನಂಗಿಲ್ಲ, ಡೈರೆಕ್ಟ್ ಗಜಮನ ಒಂದು.
ಡೈರೆಕ್ಟ್ ಗಜ್ಮನ ನಾನು ಹೇಳಿದ್ರೆ ಬ್ಯಾರೆ.
ಗಜಮಾರಿ ಗಜಮಾರಿ ಹೊತ್ತಾರ ಬಾಳೈತಿ ಗಜಮಾರಿ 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 ಮುತ್ತದ ಬಾಳೈತಿ ಗಜಮಾರಿ. ನಿನ್ನ ಜೊತೆಗೆ ತಿರುಗಾಡಿ ಬರ್ತೇವೆ, ನಿಮ್ಮ ಜೊತೆಗೆ ತಿರುಗಾಡಿ ಬರ್ತೇವೆ, ಅಷ್ಟೊಂದು ಕೆಟ್ಟೇನ ನಿನಗೆ, ಅಷ್ಟೊಂದು ಕೆಟ್ಟೇನ ನಿನಗೆ ಬಂಗಾರ ನಿನಗೆ ಬಂಗಾರ ನಿನಗೆ ಬಂಗಾರ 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 ಗಜಮಾರಿ ಗಜಮಾರಿ ಮುತ್ತಾರ ಬಾಳೈತಿ ಗಜಮಾರಿ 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 ಮುತ್ತಾರ ಬಾಳೈತಿ ಗಜಮಾರಿ.
ಉರುಪ ಉರುಪ ಎಬ್ಬಿಸಿ ನನ್ನ.
ನಿನ್ನ ಮಾರಿ ನೋಡಕ ಆಗೈತಿ, ನಿನ್ನ ಮಾರಿ ನೋಡಕ ಆಗೈತಿ. ಈ ಸಂಜನ ಎಲ್ಲಿ ಸಿಗತ್ತಿ? ಸಿಕ್ಕಲ್ಲಿ ಗಜಮ ಮಾಡುದೈತಿ. ಈ ಹುಡುಗಿ ಎಲ್ಲಿ ಸಿಗತ್ತಿ? ನಿನ್ನ ಜೋಡಿ ಮಾತಾಡುವುದೈತಿ. ಬಾದಾಮಿ ಸಂಜು ಬಾಳ ಚಂದೈತಿ, ನಿನ್ನ ಜೋಡಿ ಕೂಡುವಂಗ ಆಗೈತಿ. ಏ ಸಂಜು,
ಹೇಳ ಹುಡುಗ.
ಏ ಸಂಜು ಎಲ್ಲಿ ಸಿಗತಿ? ನಿನ್ನ ಜೋಡಿ ಮಾತಾಡೋದೈತಿ. ಏ ಸಂಜು ಎಲ್ಲಿ ಸಿಗತಿ? ನಿನ್ನ ಮ್ಯಾಗ ಬಾಳೈತಿ. ಬಾದಾಮಿ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕುಣಿಯುವಂಗ ಆಗೈತಿ. ಏ ಸಂಜು ಎಲ್ಲಿ ಸಿಗತಿ? ನಿನ್ನ ಜೋಡಿ ಮಾತಾಡೋದೈತಿ. ಏ ಸಂಜು ಎಲ್ಲಿ ಸಿಗತಿ? ನಿನ್ನ ಜೋಡಿ ಮಾತಾಡೋದೈತಿ.
ವಾಟ್ಸಪ್ನೊಳಗ ಸುರುವಾಗ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಸುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ಹೇಳತೀನಿ ಗೆಳತಿ, ಇದು ನಿಜ ಹೆಂಗ ಬರತಿ? ನಿಜ ಹೇಳತೀನಿ ಗೆಳತಿ, ನಿನ್ನ ಜೋಡಿ ಹೆಂಗ ಬರತಿ? ನಿಜ ಹೇಳ ಗೆಳತಿ, ನಮ್ಮ ಪ್ರೀತಿ ನನ್ನ ನನ್ನ ಮರೆತ ಹೆಂಗ ಗೆಳತಿ, ಜೀವನ ಹೆಂಗ ಕಳಿತಿ? ಲಲಲಾ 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 ಲಲಲಾ.